ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಒಂದು ಶ್ರಾವಣ ಮಾಸ ವಿಶೇಷವಾಗಿದ್ದು ಆಗಸ್ಟ್ ತಿಂಗಳಲ್ಲಿ ಶ್ರಾವಣ ಮಾಸವನ್ನು ಆಚರಿಸಲಾಗುತ್ತದೆ. ಈ ಒಂದು ವಿಶೇಷವಾಗಿರುವಂತಹ ಜುಲೈ 25ರಂದು ಶ್ರಾವಣ ಮಾಸ ಪ್ರಾರಂಭವಾಗಿದೆ. ಅದೇ ರೀತಿಯಾಗಿ ಈ ಒಂದು ಆಗಸ್ಟ್ 11, 12, 13, 14 ಮತ್ತು 15, 16ನೇ ತಾರೀಕಿನವರೆಗೂ ಕೂಡ ಈ ರಾಶಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಬಹಳಷ್ಟು ಅದೃಷ್ಟ ಹಾಗೂ ಲಾಭ, ಅದ್ಭುತವಾಗಿ ಜೀವನ ಪರಿವರ್ತನೆಯನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಸಾಮಾನ್ಯವಾಗಿ ಆಗಸ್ಟ್ ತಿಂಗಳು ಶ್ರಾವಣ ಎಂದರೆ ನಿಮಗೆಲ್ಲ ತಿಳಿದಿರುವ ಹಾಗೆ ಹಬ್ಬಗಳೆಂದರೆ ಹಬ್ಬಗಳು. ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾಗಿರುವಂತಹ ಮಾಸ ಅಂದರೆ ಶ್ರಾವಣ ಮಾಸ. ಈ ಒಂದು ಮಾಸದಲ್ಲಿ ಜನರು ಬಹಳಷ್ಟು ಉಪವಾಸ, ವ್ರತ ಮತ್ತು ಪೂಜೆಗಳನ್ನು ಮಾಡುತ್ತಾರೆ. ಮಂಗಳಗೌರಿ ಪೂಜೆ, ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಹಬ್ಬ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಅಷ್ಟೇ ಅಲ್ಲದೆ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಗೌರಿ ಗಣೇಶ ಹಬ್ಬ, ಸ್ವರ್ಣಗೌರಿ ವ್ರತ, ಸಂಕಷ್ಟಹರ ಚತುರ್ಥಿ, ಈ ರೀತಿಯಾಗಿ ಹುಣ್ಣಿಮೆ, ನೂಲು ಹುಣ್ಣಿಮೆ, ಅಮಾವಾಸ್ಯೆ, ಈ ರೀತಿಯಾದ ಹಲವಾರು ಪವಿತ್ರ ದಿನಗಳನ್ನು ಕೂಡಿರುವಂತಹ ವಿಶೇಷವಾದ ಶ್ರಾವಣ ಮಾಸದಲ್ಲಿ ಈ ಒಂದು ಸಂದರ್ಭದಲ್ಲಿ ಈ ರಾಶಿ ಚಕ್ರ ಜನರಿಗೆ ಅತ್ಯದ್ಭುತವಾದ ಅದೃಷ್ಟ. ಆ ರಾಶಿ ಬೇರೆ ಯಾವುದೂ ಅಲ್ಲ, ಕನ್ಯಾ ರಾಶಿ. ಹಿಂದೂ ಸಂಪ್ರದಾಯಗಳ ಪ್ರಕಾರ ಈ ಒಂದು ವಿಶೇಷವಾದ ಶ್ರಾವಣ ಮಾಸ ಜನರಿಗೆ ಬಹಳ ವಿಶೇಷವಾಗಿರುತ್ತದೆ. ಈ ತಿಂಗಳಲ್ಲಿ ಮಹಿಳೆಯರು ದೊಡ್ಡ ಪ್ರಮಾಣದ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾರೆ. ಈ ಕ್ರಮಗಳಲ್ಲಿ ಮಹಿಳೆಯರು ಶ್ರಾವಣ ಮಾಸದಲ್ಲಿ ವಿವಿಧ ರೀತಿಯ ಪೂಜೆ, ಪುನಸ್ಕಾರ, ಉಪವಾಸಗಳು ಮತ್ತು ವ್ರತಗಳನ್ನು ಮಾಡುವ ಮೂಲಕ ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ತೊಡಗಿರುತ್ತಾರೆ. ಶ್ರಾವಣ ಮಾಸದಲ್ಲಿ ಸೂರ್ಯನು ಸಿಂಹ ರಾಶಿಗೆ ಪ್ರವೇಶಿಸುವುದರಿಂದ ಈ ತಿಂಗಳು ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಈ ಪವಿತ್ರವಾದ ಶ್ರಾವಣ ಮಾಸದಲ್ಲಿ ಶುಭ ಕಾರ್ಯಕ್ರಮಗಳು, ಮದುವೆಗಳು ಮತ್ತು ಗೃಹ ಪ್ರವೇಶಗಳು ಸಹ ನಡೆಯುತ್ತದೆ. ಈ ಒಂದು ಅತ್ಯಂತ ಪವಿತ್ರವಾದ ಶ್ರಾವಣ ಮಾಸದಲ್ಲಿ ಯಾವ ರೀತಿಯಾದಂತಹ ಅದೃಷ್ಟವನ್ನು ಈ ರಾಶಿಚಕ್ರ ಚಿಹ್ನೆಯಲ್ಲಿರುವಂತಹ ಜನರು ಪಡೆದುಕೊಳ್ಳುತ್ತಾರೆ, ಯಾವೆಲ್ಲ ಅದೃಷ್ಟವನ್ನು ಕಂಡುಕೊಳ್ಳುತ್ತಾರೆ, ಅಷ್ಟೇ ಅಲ್ಲದೆ ಜೀವನದಲ್ಲಿ ಒಂದು ಏಳಿಗೆ ಯಶಸ್ಸನ್ನು ಪಡೆದುಕೊಂಡು ಆಗರ್ಭ ಶ್ರೀಮಂತಿಕೆಯನ್ನು ಹೊಂದುವಂತಹ ಕನ್ಯಾ ರಾಶಿಯವರ ಜೀವನದಲ್ಲಿ ಯಾವೆಲ್ಲ ರೀತಿಯ ಅದ್ಭುತಗಳು ನಡೆಯುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕನ್ಯಾ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಕನ್ಯಾ ರಾಶಿಗೆ ಸೇರಿದಂತಹ ಜನರಿಗೆ ಈ ಒಂದು 11, 12, 13, 14 ಮತ್ತು 15, 16ನೇ ತಾರೀಕಿನವರೆಗೂ ಕೂಡ ವಿಶೇಷವಾದ ಲಾಭ ದೊರೆಯುತ್ತದೆ. ಕನ್ಯಾ ರಾಶಿಯವರಿಗೆ ಗುರುಗ್ರಹದ ಸಂಚಾರದಿಂದಾಗಿ ಜೀವನದಲ್ಲಿ ಬದಲಾವಣೆಗಳು, ಗುರುಬಲ ಇದೆಯಾ ಅಥವಾ ಗುರುವಿನ ಸಂಚಾರದಿಂದಾಗಿ ನಿಮ್ಮ ಆರೋಗ್ಯ, ವ್ಯಾಪಾರ ವ್ಯವಹಾರ ಹಾಗೂ ಮಕ್ಕಳ ವಿದ್ಯಾಭ್ಯಾಸ, ಹಣಕಾಸು ಎಲ್ಲದರ ಮೇಲೂ ಕೂಡ ಯಾವ ರೀತಿ ಪರಿಣಾಮವನ್ನು ಬೀರುತ್ತದೆ, ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಯಾವ ರೀತಿಯಾದಂತಹ ಬದಲಾವಣೆಯನ್ನು ನೋಡುತ್ತೀರಾ, ಈ ಒಂದು ಶ್ರಾವಣ ಮಾಸದಲ್ಲಿ ನೀವು ನಿರೀಕ್ಷೆ ಮಾಡಬಹುದಾದಂತಹ ಯಾವ ಕೆಲಸವನ್ನು ನೀವು ಮಾಡಬಹುದು ಹಾಗೂ ಮಾಡಬಾರದು, ಯಾವ ಕೆಲಸಗಳನ್ನು ಮಾಡಿದರೆ ನಿಮಗೆ ಅದೃಷ್ಟ ಬರುತ್ತೆ. ಇನ್ನು ಈಗ ಕನ್ಯಾ ರಾಶಿಯವರಿಗೆ ಗುರುಬಲ ಇಲ್ಲ, ಆದರೆ ಗುರುವಿನ ಅನುಗ್ರಹವನ್ನು ಪಡೆದುಕೊಳ್ಳಲು ಅದ್ಭುತವಾದಂತಹ ಅವಕಾಶವಿದೆ.
ಗುರುಬಲದ ರಹಸ್ಯ ಅಥವಾ ಗುರುವಿನ ಆರಾಧನೆಯ ವಿಚಾರವನ್ನು ಪರಿಪೂರ್ಣವಾಗಿ ತಿಳಿಸಿಕೊಡ್ತೇವೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ. ಕನ್ಯಾ ರಾಶಿಯವರಿಗೆ ಬಹಳ ಮುಖ್ಯವಾಗಿರುವಂತಹ ಈ ಒಂದು ಮಾಹಿತಿ, ವಿಶೇಷವಾಗಿ ಈ ಒಂದು ಶ್ರಾವಣ ಮಾಸದ 11ನೇ ತಾರೀಕಿನಿಂದ 16ನೇ ತಾರೀಕಿನವರೆಗೂ ಕೂಡ ಎಲ್ಲ ರೀತಿಯ ಕೆಲಸ ಕಾರ್ಯ ವ್ಯಾಪಾರದಲ್ಲೂ ಕೂಡ ಅತ್ಯುತ್ತಮ ಲಾಭವನ್ನು ಕಂಡುಕೊಳ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ರಾಶಿಯವರಿಗೆ ಇರುವಂತಹ ಕಷ್ಟಗಳು ಸಮಸ್ಯೆಗಳು ದೂರವಾಗುವ ಸಂದರ್ಭ ಇದಾಗಿದ್ದು, ಕನ್ಯಾ ರಾಶಿಯವರಿಗೆ ಗುರುಗ್ರಹ ಚತುರ್ಥ ಸಪ್ತಮಿಯಲ್ಲಿ ಆಗಿರುತ್ತಾನೆ. ಈ ವರ್ಷ ಅಂತೂ ಕರ್ಮಸ್ಥಾನದ ನವೆಂಬರ್ ಡಿಸೆಂಬರ್ನಲ್ಲಿ ಲಾಭಸ್ಥಾನದಲ್ಲಿರ್ತಾನೆ. ಆದರೆ ಈ ಒಂದು ಆಗಸ್ಟ್ ತಿಂಗಳು ಶ್ರಾವಣ ಮಾಸದಲ್ಲಿ ಕನ್ಯಾ ರಾಶಿಯವರ ಬಗ್ಗೆ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋದಾದರೆ, ಕನ್ಯಾ ರಾಶಿಯವರ ಅಧಿಪತಿ ಬುಧ. ಈ ರಾಶಿಯ ಅಧಿಪತಿ ಬುಧ ಆಗಿರೋದ್ರಿಂದ ನಿಮ್ಮದು ಸ್ವಲ್ಪ ನಾಚಿಕೆಯ ಸ್ವಭಾವ ಅಂತ ಹೇಳಬಹುದು. ಆದರೆ ಯಾರನ್ನಾದರೂ ಕೂಡ ಹೋಗಿ ನೀವಾಗೆ ನೀವು ಮಾತನಾಡಿಸುವಂಥದ್ದು ಕಡಿಮೆ, ಅದರಲ್ಲೂ ತುಂಬಾ ಕಷ್ಟ ಅಂತ ಹೇಳಬಹುದು. ಅಥವಾ ಸ್ವಲ್ಪ ಅನ್ಕಂಫರ್ಟಬಲ್ ಆಗುವಂತಹ ಸಾಧ್ಯತೆ ಇರುವಂತಹ ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ. ನಾಚಿಕೆಯ ಸ್ವಭಾವ ಹೆಚ್ಚಾಗಿರೋದ್ರಿಂದ ಕನ್ಯಾ ರಾಶಿಯ ಜನರು ಹೆಚ್ಚು ಒಂದು ಇಂಟೆಲಿಜೆಂಟ್ ಆಗಿರ್ತಾರೆ. ಆದರೂ ಕೂಡ ಅವರು ಎಲ್ಲ ಒಂದು ಕೆಲಸವನ್ನು ಮಾಡಿ ಮುಗಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಒಂದು ದೃಢ ಮನಸ್ಥಿತಿಯನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ತಾರೆ. ಒಳ್ಳೆಯ ಜ್ಞಾಪಕ ಶಕ್ತಿ ಇರುತ್ತೆ. ಜೊತೆಗೆ ಯಾರ ಹತ್ರನೂ ಜಗಳ ಆಡೋಕೆ ಇವರು ಇಷ್ಟಪಡೋದಿಲ್ಲ. ವಿಶೇಷವಾದ ಅದೃಷ್ಟವನ್ನು ಕಂಡುಕೊಂಡು ಈ ಒಂದು ದಿನದಲ್ಲಿ ನೀವು ಅಂದುಕೊಂಡಂತಹ ವಿಶೇಷವಾದ ಲಾಭವನ್ನು ಪಡೆಯುವುದಕ್ಕೆ ಸೂಕ್ತವಾದ ಸಮಯ ಬಂದಿದೆ. ಈ ಒಂದು 11ನೇ ತಾರೀಕು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇದೆ. ಇದರಿಂದ ನಿಮ್ಮ ಅದೃಷ್ಟ ದುಪ್ಪಟ್ಟಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಮುಗಿದಿರುತ್ತೆ. ಮತ್ತು ಒಂದು ನೂಲು ಹುಣ್ಣಿಮೆಯು ಮುಗಿದಿರೋದ್ರಿಂದ ಈ ರಾಶಿ ಚಕ್ರದ ಜನರಿಗೆ ಅತ್ಯದ್ಭುತವಾದ ರಾಜಯೋಗ, ರಾಜವೈಭೋಗದ ಜೀವನ ಪ್ರಾಪ್ತಿಯಾಗುತ್ತೆ ಅಂತ ಹೇಳಬಹುದು. ಇನ್ನು ಈ ಒಂದು ದಿನದಲ್ಲಿ ನಿಮಗೆ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಕೆಲಸ ಕಾರ್ಯಗಳು ಪೂರ್ಣವಾಗುವಂತಹ ಸಾಧ್ಯತೆಗಳು ಕೂಡ ಅತಿ ಹೆಚ್ಚು ಕಡಿಮೆ ಆಗಿರುತ್ತೆ. ಆದರೆ ಯೋಚನೆ ಮಾಡಬೇಡಿ. ಕನ್ಯಾ ರಾಶಿಯವರಿಗೆ ಕೋಪ ಅನ್ನೋದು ಬೇಗ ಬರುವಂತಹ ಸಾಧ್ಯತೆ ಇರೋದ್ರಿಂದ ನಿಮ್ಮ ಕೋಪದ ಮೇಲೆ ನೀವು ಕಂಟ್ರೋಲನ್ನು ಇಟ್ಕೊಳ್ಬೇಕು. ಕೋಪವನ್ನು ಮಾಡ್ಕೊಳ್ಬಾರ್ದು, ಸಕಾರಾತ್ಮಕವಾಗಿ ಉಪಯೋಗಿಸ್ಕೊಳ್ಬೇಕು. ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಬೇಕು. ಯಾವುದೇ ಒಂದು ಕೆಲಸ ಮಾಡಿದ್ರೂ ಕೂಡ ಅಭಿವೃದ್ಧಿ ಆಗಲು ಸಾಧ್ಯವಾಗುತ್ತೆ. ಕೋಪವನ್ನು ಸಕಾರಾತ್ಮಕವಾಗಿ ಹೇಗೆ ಉಪಯೋಗಿಸ್ಕೊಳ್ಳೋದು ಅಂತ ನೀವು ತಿಳ್ಕೊಂಡ್ರೆ, ಒಂದು ಜಾಗಕ್ಕೆ ಹೋಗಿರ್ತೀರಾ, ಅಲ್ಲಿ ನಿಮಗೇನೋ ಅವಮಾನ ಆಗಿರುತ್ತೆ ಅಥವಾ ಕೋಪ ಬರುವಂತೆ ನಡ್ಕೊಳ್ತಾರೆ. ಆ ಒಂದು ಜಾಗದಲ್ಲಿ ನೀವು ಒಂದು ಕೋಪವನ್ನು ತಪ್ಪಿಸಿ ಮತ್ತು ನೀವು ನಿಯಂತ್ರಣವನ್ನು ಕಳ್ಕೊಳ್ಬೇಡಿ. ನಿಮ್ಮ ನಕಾರಾತ್ಮಕತೆಯನ್ನು ತೆಗೆದುಹಾಕಿ ಕೋಪವನ್ನು ಸದೃಢವಾಗಿ ಅದನ್ನು ದೂರ ಮಾಡಿ ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಬಹುದು. ಒಂದು ಗಂಡ ಹೆಂಡತಿಯ ಸಂಬಂಧನೇ ಆಗಿರ್ಬೋದು, ಮನೆಯಲ್ಲೇ ಆಗಿರ್ಬೋದು, ಕುಟುಂಬದ ಮಧ್ಯೆ ಜಗಳ ಬಂದಾಗಲೂ ಆಗಿರ್ಬೋದು, ನೀವು ನಿಭಾಯಿಸುವಂತಹ ಶಕ್ತಿಯನ್ನು ಪಡ್ಕೊಳ್ಬೇಕು. ಈ ಒಂದು ಆಗಸ್ಟ್ ತಿಂಗಳಲ್ಲಿ ನಿಮಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗುತ್ತೆ. ಆ ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊನೆಯಲ್ಲಿ ತಿಳಿಸಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಕನ್ಯಾ ರಾಶಿಯವರಿಗೆ ಜೀವನದಲ್ಲಿ ಅತ್ಯದ್ಭುತವಾದ ಅವಕಾಶಗಳು ಬರ್ತಾ ಹೋಗುತ್ತೆ. ಆ ಒಂದು ಅವಕಾಶವನ್ನು ನೀವು ಸದುಪಯೋಗ ಪಡಿಸ್ಕೊಳ್ಬೇಕು. ಯಾವ ರೀತಿ ಅಂದರೆ ಕೆಲಸ ಕಾರ್ಯದಲ್ಲಿ ಪ್ರಮೋಷನ್ ಆಗ್ಬೋದು. ನಿಮ್ಮ ಶ್ರದ್ಧೆ, ಭಕ್ತಿ ಮತ್ತು ನೀವಿಟ್ಟ ನಂಬಿಕೆ, ನಿಮ್ಮ ದೇವರ ಮೇಲಿರುವಂಥ ಭಕ್ತಿಯಿಂದ ಎಲ್ಲ ಕೆಲಸವೂ ಕೂಡ ನಿಮಗೆ ಸಕ್ಸಸ್ ಅಂತ ಹೇಳಬಹುದು.
ಅಷ್ಟೇ ಅಲ್ಲದೆ ನಿಮ್ಮ ಜೀವನವನ್ನು ನೀವು ಸಕಾರಾತ್ಮಕವಾಗಿ ತೆಗೆದುಕೊಂಡ್ರೆ ಹೋದರೆ ಮಾತ್ರ ನಿಮ್ಮ ಜೀವನದಲ್ಲಿ ಅದ್ಭುತಗಳು ನಡೆಯುತ್ತೆ. ನೀವು ಮನಸ್ಸಿಟ್ಟು ಕೆಲಸವನ್ನು ಮಾಡಬೇಕು, ಗಮನವನ್ನು ಕೊಡಬೇಕು ಮತ್ತು ಹೆಚ್ಚು ಶ್ರೀಮಂತಿಕೆಯನ್ನು ಪಡ್ಕೊಳ್ಬೇಕು, ಐಷಾರಾಮಿ ವಸ್ತುಗಳನ್ನ ಖರೀದಿ ಮಾಡಬೇಕು ಅನ್ನುವಂಥ ಆಸೆ ಆಕಾಂಕ್ಷೆ ನಿಮ್ಮಲ್ಲಿ ತುಂಬ ಇರುತ್ತೆ. ಆದರೆ ಅದಕ್ಕೆ ದಾರಿಗಳು ನಿಮಗೆ ಸಿಗ್ತಾ ಇಲ್ಲ. ಆದರೆ ಯೋಚನೆ ಮಾಡಬೇಡಿ. ಈ ಒಂದು ಆಗಸ್ಟ್ ತಿಂಗಳಲ್ಲಿ ನಿಮಗೆ ಅಂದುಕೊಂಡ ಕೆಲಸಗಳಿಗೆ ಯಾರಿಂದಲಾದರೂ ಒಬ್ಬರಿಂದ, ಸ್ನೇಹಿತರಿಂದ ಆಗಿರ್ಬೋದು, ಹೊರಗಡೆ ವ್ಯಕ್ತಿಗಳಿಂದ, ಒಂದು ಪರಿಚಯಸ್ಥರಿಂದ ನಿಮಗೆ ಸಹಾಯ ಅನ್ನೋದು ಸಿಗುತ್ತೆ. ನೀವು ಅಂದುಕೊಂಡಂತಹ ಕೆಲಸವನ್ನು ಶೀಘ್ರವಾಗಿ ಮಾಡಿ ಮುಗಿಸ್ತೀರಾ. ನಿಮಗೆ ಶ್ರೀಮಂತಿಕೆಯ ಜೀವನ ತಕ್ಷಣವೇ ಸಿಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದ, ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು ನೀವು ಸಕಾರಾತ್ಮಕವಾದ ಅಂಶವನ್ನು ನಿಮ್ಮ ಜೀವನದಲ್ಲಿ ಹೆಚ್ಚಿಸ್ಕೊಳ್ತಾ ಹೋಗ್ಬೋದು. ಈ ಒಂದು ಗುರು ಸಂಚಾರದ ಫಲದಿಂದಾಗಿ ಯಾವುದೇ ರೀತಿಯ ಒಂದು ಕಷ್ಟಗಳು ಬಂದರೂ ಕೂಡ ಅದನ್ನು ದೂರ ಮಾಡಿಕೊಳ್ಬಹುದು. ನಿಮಗೆ ಎಲ್ಲ ರೀತಿಯಿಂದಲೂ ಹಣ ಬರುವಂತಹ ಸಾಧ್ಯತೆ ಖಂಡಿತವಾಗ್ಲೂ ಕೂಡ ಹೆಚ್ಚಾಗಿದೆ. ಧನಲಾಭನ ಪಡ್ಕೊಳ್ತೀರಾ. ಈ ಒಂದು ತಿಂಗಳಲ್ಲಿ ನೀವು ಬರುವಂಥ ಹಣದಿಂದ ಹೊಸದಾದ ಮನೆಯನ್ನು ಖರೀದಿಸ್ಬೋದು, ಹೊಸದಾದ ಆಸ್ತಿಯನ್ನು ಖರೀದಿಸ್ಬೋದು. ಎಷ್ಟೊಂದು ವರ್ಷಗಳಿಂದ ಕೂಡಿಟ್ಟಂಥ ಹಣದಿಂದ ನೀವು ಯಾವ್ದಾರ ಒಂದು ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ತಿಂಗಳು ನಿಮಗೆ ಪ್ರಶಸ್ತವಾಗಿದೆ. ಮಹಾಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ತಿಂಗಳು ಶ್ರಾವಣ ಮಾಸ ಅಂತ ಹೇಳಬಹುದು. ಈ ಒಂದು ತಿಂಗಳಲ್ಲಿ ಹಣವನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುತ್ತೆ. ಸಮಸ್ಯೆಗಳನ್ನು ಎದುರಿಸುವಂತಹ ಸಾಧ್ಯತೆ ಇರುತ್ತೆ. ಹಣ ಏನೋ ಬರ್ತಾನೆ ಇರುತ್ತೆ, ಆದರೆ ಯಾವುದೋ ಒಂದು ಖರ್ಚು ಬರುವಂತಹ ಸಾಧ್ಯತೆ ಇದೆ. ಹಣವನ್ನು ವ್ಯಯ ಮಾಡುವಂತಹ ಸಾಧ್ಯತೆ ಇದೆ. ಯಾವುದೇ ಒಂದು ಕೆಟ್ಟ ಚಟಕ್ಕೆ ನೀವು ಬಲಿಯಾಗಬೇಡಿ. ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯನ್ನು ಕೊಡಬೇಕು. ಯಾರೋ ಒಬ್ಬರು ನಿಮಗೆ ದುಡ್ಡು ಕೊಡಬೇಕು ಅಥವಾ ನೀವು ಹತ್ರ ದುಡ್ಡು ಇಸ್ಕೊಂಡಿರ್ತಾರೆ, ಅವರು ಮೋಸ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಯಾರನ್ನೂ ಕೂಡ ನಂಬಿ ನೀವು ಹಣವನ್ನು ಕೊಡಬೇಡಿ. ನಿಮಗೆ ಬರುವಂತಹ ಹಣ ಬಂದೇ ಬರುತ್ತೆ. ಖಂಡಿತವಾಗಿ ಕೂಡ ನೀವು ಸಾಲವನ್ನು ತೀರಿಸಬಹುದು. ಯಾವುದೇ ಒಂದು ಸಾಲವನ್ನು ನೀವು ಮಾಡಿಕೊಂಡಿದ್ರು ಕೂಡ ಅದನ್ನು ತೀರಿಸುವಂತಹ ಸಮಯ ಇದಾಗಿದೆ. ಎಲ್ಲ ರೀತಿಯ ಅಡೆತಡೆಗಳು ಕೂಡ ದೂರವಾಗಿ ಈ ಸಮಯದಲ್ಲಿ ಮದುವೆಗೆ ಪ್ರಯತ್ನವನ್ನು ಮಾಡ್ತಾ ಇದ್ದರೆ ಅನೇಕ ರೀತಿಯ ಅಡೆತಡೆಗಳು ನಿರೀಕ್ಷೆ ಮಾಡಬಹುದು. ನೌಕರಿಯಲ್ಲಿ ಕೆಲಸ ಹೋಗುವಂತಹ ಸಾಧ್ಯತೆ ಕೂಡ ಬಂದಿರುತ್ತೆ, ಅಥವಾ ನಿಮಗೆ ಇಷ್ಟವಿಲ್ಲದ ಕಡೆ ನಿಮ್ಮ ವರ್ಗಾವಣೆ ಮಾಡುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಹಾಗಾಗಿ ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ನಿಮ್ಮ ಕೆಲಸ ಏನಾದರೂ ಯಾವುದೇ ರೀತಿಯ ಉತ್ತಮವಾದ ತೀರ್ಮಾನವನ್ನು ತೆಗೆದುಕೊಂಡು ಮುಂದುವರೆದಿದ್ದೇ ಆದಲ್ಲಿ ನಿಮಗೆ ಲಾಭ ಅನ್ನೋದು ಸಿಗುತ್ತೆ. ಹೌದು, ಈ ಒಂದು ಸಂದರ್ಭದಲ್ಲಿ ನೀವು ಕೆಲಸವನ್ನು ಉತ್ತಮವಾಗಿ ನಿರ್ವಹಿಸಿದ್ರೂ ಕೂಡ ಶತ್ರುಗಳ ಕಾಟದಿಂದ ಕೆಲವೊಂದಿಷ್ಟು ತೊಂದರೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಅದರಿಂದ ಹಣ ಬರುವಂತಹ ಸಾಧ್ಯತೆ ಇದ್ದರೂ ಕೂಡ ಅಡ್ಡದಾರಿಯಿಂದ ಯಾವುದೇ ರೀತಿಯಾಗಿ ನೀವು ಹಣವನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಸಣ್ಣ ಪುಟ್ಟ ತೊಂದರೆ ಕೂಡ ಹೆಚ್ಚಾಗುವಂತಹ ಸಂದರ್ಭ ಇದಾಗುತ್ತೆ. ದಯವಿಟ್ಟು ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ. ನಿಮಗೆ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಎದುರಿಸೋಕೆ ನಿಮಗೆ ಗುರುಬಲ ಅನ್ನೋದು ಆಶೀರ್ವಾದ ಮಾಡುತ್ತೆ. ಈ ಒಂದು ಸಂದರ್ಭದಲ್ಲಿ ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸ್ಕೊಳ್ಳೋಕೆ ನೀವು ಯಾವ್ಯಾವ ಯಾವ ಪ್ರಯತ್ನನ ಮಾಡಬೇಕು ಅಂತ ಮನಸ್ಸಿನಲ್ಲಿ ಒಂದು ಪ್ಲ್ಯಾನಿಂಗನ್ನು ನಡೆಸ್ತಾ ಇರಬೇಕು. ಯಾವ ಕೆಲಸವನ್ನು ಮಾಡಿದ್ರೆ ನೀವು ಹೆಚ್ಚು ಶ್ರೀಮಂತಿಕೆಯನ್ನು ಪಡ್ಕೊಳ್ಬಹುದು, ಹಣವನ್ನು ಗಳಿಸ್ಕೊಳ್ಬಹುದು ಅಂತ ನೀವು ಯೋಚನೆ ಮಾಡಿದ್ರೆ ನಿಮಗೆ ಗ್ರಹಗಳ ಆಶೀರ್ವಾದದಿಂದ ಅದಕ್ಕೆ ಸಿಗಬೇಕಾದಂತಹ ಪೂರ್ಣ ಸಿದ್ಧತೆಗಳು, ಅಂದರೆ ಹಣಕ್ಕೆ ಯಾವುದಾದ್ರೂ ನೀವು ಅರ್ಜಿನ ಹಾಕಿರ್ತೀರ, ಆ ಥರ ಲೋನ್ಗಳು ಸಿಗುವಂಥದ್ದಾಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ಗಳ ಕಡೆಯಿಂದ ಸಹಾಯ ಸಿಗುವಂಥದ್ದಾಗಿರ್ಬೋದು ನಡೆಯುತ್ತೆ. ಹೊಸ ಬಿಸ್ನೆಸ್ಸನ್ನು ಶುರು ಮಾಡೋಕ್ಕೆ ಈ ಒಂದು ತಿಂಗಳು ನಿಮಗೆ ಲಾಭವನ್ನು ಕಂಡುಕೊಳ್ಳುತ್ತೆ. ನೀವು ಎಷ್ಟೊಂದು ಎಜುಕೇಷನ್ನ ಮುಗಿಸಿರ್ತೀರ, ಆದರೂ ಕೂಡ ಬೇರೆ ಕೈ ಕೆಳಗಡೆ ಕೆಲಸನ ಮಾಡ್ತಿರ್ತೀರ. ಆದರೆ ಯೋಚನೆ ಮಾಡಬೇಡಿ, ಈ ಒಂದು ತಿಂಗಳು ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ. ನಿಮ್ಮ ಕನಸುಗಳು ನನಸು ಮಾಡಿಕೊಳ್ಳೋಕೆ ನಿಮಗೆ ಹಲವಾರು ರೀತಿಯ ಮಾರ್ಗದರ್ಶನಗಳು ಸಿಗುತ್ತೆ. ಹಿರಿಯರಿಂದ ವಿಶೇಷವಾದ ಒಂದು ತಂತ್ರಗಳನ್ನು ಪಡ್ಕೊಳ್ತೀರಾ. ಅವಕಾಶಗಳು ನಿಮ್ಮ ಕೈಗೆ ಬಂದು ಬೀಳುತ್ತೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ರಾಶಿ ರಾಶಿ ಹಣವನ್ನು ಪಡ್ಕೊಳ್ಳುವಂತಹ ಅದೃಷ್ಟ, ಭಾಗ್ಯದ ಬಾಗಿಲು ತೆರೆದುಕೊಳ್ಳುವಂತಹ ವಿಶೇಷವಾದ ಸಮಯ ಇದಾಗಿದೆ. ನೆಮ್ಮದಿ, ಶಾಂತಿ, ಸುಖ ಎಲ್ಲವೂ ಕೂಡ ನಿಮ್ಮ ಪಾಲಿಗೆ ಸಿಕ್ಕೇ ಸಿಗುತ್ತೆ. ಯಾವುದೇ ಕಾರಣಕ್ಕೂ ನೀವು ನೊಂದುಕೊಳ್ಳೋದನ್ನು ತಪ್ಪಿಸಿ. ದೇವರ ಮೇಲೆ ಮತ್ತು ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ಕೆಲಸವನ್ನು ಮಾಡಿ. ಎಲ್ಲ ಕೆಲಸಕ್ಕೂ ಕೂಡ ಮನಸ್ಸಿನ ಮಾರ್ಗ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನಿಮ್ಮ ಮನಸ್ಸಿನ ಮೂಲಕ ನೀವು ಅಂದುಕೊಂಡಂತಹ ಕೆಲಸವನ್ನು ವಿಪರೀತವಾಗಿ ಯಶಸ್ವಿಯಾಗಿ ಮಾಡ್ತೀರಾ ಅಂತ ಹೇಳಬಹುದು. ಇನ್ನು ಈ ರಾಶಿಲಿರುವಂತಹ ವ್ಯಕ್ತಿಗಳಿಗೆ ಸಣ್ಣ ಪುಟ್ಟ ತೊಂದರೆಗಳು ಬಂದರೆ ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಈ ಒಂದು ಪರಿಹಾರ ಏನಪ್ಪ ಅಂತ ಅಂದರೆ, ಗುರುವಿನ ಆರಾಧನೆ ಅನುಗ್ರಹ ಬೇಕು ಅಂದರೆ ಒಂದು ಪರ್ವದಿನ ಗುರುವಿನ ಅನುಗ್ರಹವನ್ನು ಪಡೆಯಲು ಈ ಒಂದು ವಿಶೇಷವಾದ ಆಗಸ್ಟ್ ತಿಂಗಳಲ್ಲಿ 11ನೇ ತಾರೀಕು ಗುರುಗಳ ಆರಾಧನೆ ಇದೆ. ಈ ಒಂದು ಅದ್ಭುತವಾದ ದಿನವನ್ನು ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಗುರುಗಳ ಒಂದು ಶಕ್ತಿ ಮತ್ತು ಸಾಮರ್ಥ್ಯ, ಧೈರ್ಯ ನಿಮ್ಮಲ್ಲಿ ತುಂಬಿದ್ರೆ ಸಾಕು, ಎಲ್ಲ ಕೆಲಸವನ್ನು ಮಾಡಿ ಮುಗಿಸ್ತೀರಾ. ಮತ್ತು ಕನ್ಯಾ ರಾಶಿಯವರು ಗುರುಗಳ ಆರಾಧನೆಯನ್ನು ಮಾಡೋದನ್ನು ಮರಿಬೇಡಿ. ಈ ಒಂದು ವಿಶೇಷವಾದ ಅನುಗ್ರಹವನ್ನು ಪ್ರಾಪ್ತಿಯಾಗುತ್ತೆ. ಈ ಒಂದು ದಿನದಂದು ನಿಮಗೆ ಏನೇ ಕೆಲಸ ಇದ್ರೂ ಕೂಡ ಸ್ವಲ್ಪ ಬಿಡುವು ಮಾಡಿಕೊಂಡು ಗುರುಮಠಕ್ಕೆ ಹೋಗಿ ಬಂದರೆ ತುಂಬ ಒಳಿತಾಗುತ್ತೆ. ಗುರುವಿನ ಪೂಜೆಯನ್ನು ಮಾಡಿ, ಗುರುವಿಗೆ ಏನಾದರೂ ಭಕ್ತಿಯಿಂದ ಹೂವು, ಹಣ್ಣು, ವಸ್ತ್ರ ಕಾಣಿಕೆಗಳನ್ನು ಸಮರ್ಪಣೆ ಮಾಡಿ ಬನ್ನಿ, ನಮಸ್ಕಾರ ಮಾಡಿಕೊಳ್ಳಿ. ಮಂತ್ರಾಕ್ಷತೆಯನ್ನು ಪಡೆದು ಬಂದರೆ ಅದ್ಭುತವಾಗಿ ಗುರುಬಲ ಕೆಲಸ ಮಾಡುತ್ತೆ. ನಿಮಗೆ ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತೆ. ಆಕಸ್ಮಿಕವಾಗಿ ಹಣವನ್ನು ಬರಮಾಡಿಕೊಳ್ಬಹುದು. ಗುರುವಿನ ಆಶೀರ್ವಾದಗಳನ್ನು ಪಡೆದುಕೊಳ್ಳಿ. ಮನೆಯಲ್ಲಿರುವಂತಹ ತಂದೆ ತಾಯಿ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಮನಸ್ಸನ್ನು ಯಾವಾಗಲೂ ಕೂಡ ಸಕಾರಾತ್ಮಕವಾಗಿ ಇಟ್ಟುಕೊಳ್ಳಲು ಪ್ರಯತ್ನಿಸಬೇಕು. ಯಾವುದೇ ಕೆಲಸ ಮಾಡಿದರೂ ಕೂಡ ಶ್ರದ್ಧಾ ಭಕ್ತಿಯಿಂದ ಮುಂದುವರಿಸಿದ್ದೇ ಆದಲ್ಲಿ ನೀವು ಅತಿ ದೊಡ್ಡ ಮಟ್ಟದ ಲಾಭವನ್ನು ನಿರೀಕ್ಷೆ ಮಾಡಬಹುದು. ನಿಮ್ಮ ಕಷ್ಟಗಳೆಲ್ಲ ಇಲ್ಲಿಗೆ ಮುಗಿದು ಈ ಒಂದು ಶ್ರಾವಣ ಮಾಸದಲ್ಲಿ ಅತ್ಯದ್ಭುತವಾದ ಫಲವನ್ನು ಪಡೆದುಕೊಳ್ತೀರಾ. ಅಷ್ಟೇ ಅಲ್ಲದೆ ಇದನ್ನು ಹೊರತುಪಡಿಸಿ ನೀವು ಏನು ಮಾಡ್ಬೋದು ಅಂತ ಅಂದರೆ ಮಂತ್ರಾಲಯಕ್ಕೆ ಹೋಗಿ ಬರಬೇಕು. ಇನ್ನು ಸಾಯಿಬಾಬನ ದರ್ಶನವನ್ನು ಮಾಡೋದ್ರಿಂದ ನಿಮಗೆ ಉತ್ತಮವಾಗುತ್ತೆ. ಶಿರಡಿಗೂ ಹೋಗೋಕ್ಕೆ ಸಾಧ್ಯ ಇಲ್ಲ ಅನ್ನೋದಾದರೆ ದತ್ತಾತ್ರೇಯರ ಒಂದು ಸ್ತೋತ್ರವನ್ನು ಪಠನೆ ಮಾಡಬೇಕು. ಹಲವಾರು ಗುರು ಸಾನ್ನಿಧ್ಯಗಳಿವೆ, ಅಲ್ಲಿ ಹೋಗಿ ದರ್ಶನವನ್ನು ಪಡೆದು ಪೂಜೆಯನ್ನು ಮಾಡಿಸಿ ಬಂದರೆ ಅತ್ಯುತ್ತಮವಾದ ಫಲವನ್ನು ಪಡ್ಕೊಳ್ಬಹುದು. ಅಲ್ಲದೆ ಈ ಒಂದು ವಿಶೇಷವಾದ ದಿನಗಳಲ್ಲಿ ನೀವು ಅಂದುಕೊಂಡ ಕೆಲಸದಲ್ಲಿ ಎಲ್ಲ ರೀತಿಯ ದೇವರ ಆಶೀರ್ವಾದ ಲಾಭಗಳು ಸಿಕ್ಕಿ ನಿಮ್ಮ ಕನಸುಗಳು ನನಸಾಗುತ್ತೆ. ಕನ್ಯಾ ರಾಶಿಯವರಿಗೆ ಇನ್ನು ಮುಂದೆ ಗೋಲ್ಡನ್ ಟೈಮ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನು ದೂರ ಮಾಡಿಕೊಂಡು ನಿಮ್ಮ ಆತ್ಮಸ್ಥೈರ್ಯ ಧೈರ್ಯದಿಂದ ಮುಂದುವರಿಯಿರಿ. ಬೆಳಗ್ಗೆ ಬೇಗ ಏಳುವುದು ಮತ್ತು ಯೋಗ, ಪ್ರಾಣಾಯಾಮ, ಧ್ಯಾನವನ್ನು ಮಾಡುವುದು ಮನಸ್ಸನ್ನು ಸ್ಥಿಮಿತದಲ್ಲಿಟ್ಟುಕೊಳ್ಳಲು ಸಾಧ್ಯ ಮಾಡಿಕೊಡುತ್ತದೆ. ಒಳ್ಳೆಯ ಪುಸ್ತಕಗಳನ್ನು ಓದಿ ಗುರು ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ನಿಮ್ಮ ಕಷ್ಟಗಳನ್ನು ದೂರ ಮಾಡಿಕೊಂಡು ನೆಮ್ಮದಿಯುತವಾದ ಜೀವನವನ್ನು ಈ ಒಂದು ಆಗಸ್ಟ್ ತಿಂಗಳಲ್ಲಿ ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಸರ್ವೋಜನ ಸುಖಿನೋ ಭವಂತು. ಧನ್ಯವಾದಗಳು. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.